ಕೆಲವೇ ದಿನಗಳ ಹಿಂದಷ್ಟೇ ಕನ್ನಡ ಹಾಗೂ ತೆಲುಗು ಕಿರುತೆರೆಯ ಜನಪ್ರಿಯ ನಟಿಯಾದ pavithra jayaram ರವರು ಮಂಡ್ಯದಿಂದ ಹೈದರಾಬಾದ್ಗೆ ಕಾರಿನಲ್ಲಿ ತೆರಳುತ್ತಿರುವಾಗ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ಅಪಘಾತವಾಗಿತ್ತು. ಈ ಅಪಘಾತದಲ್ಲಿ ಬ್ರೈನ್ ಸ್ಟ್ರೋಕ್ಗೆ ಒಳಗಾಗಿ ಸಾವನ್ನಪ್ಪಿದ್ದರು pavithra jayaram. ಈ ಘಟನೆ ಮಾಸುವ ಮುನ್ನವೇ ಇನ್ನೊಂದು ದುರಂತ ಸಂಭವಿಸಿಬಿಟ್ಟಿದೆ. pavithra jayaram ಆಪ್ತ ತೆಲುಗು ಕಿರುತೆರೆ ನಟ chandrakanth ಆಲಿಯಾಸ್ ಚಂದು ನೇಣಿಗೆ ಶರಣಾಗಿದ್ದಾರೆ. ಕಾರು ಅಪಘಾತದಲ್ಲಿ ಬ್ರೈನ್ ಸ್ಟ್ರೋಕ್ಗೆ ಒಳಗಾಗಿ pavithra jayaram ಸಾಯುವ ಸಮಯದಲ್ಲಿ ನಟ chandrakanth ಕೂಡ ಅವರ ಜೊತೆಯಲ್ಲಿದ್ದರು. ಈ ಅಪಘಾತದಲ್ಲಿ chandrakanth ರವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದವು. ತನ್ನ ಕಣ್ಣೆದುರೇ ನಟಿ pavithra jayaram ಸಾವನ್ನಪ್ಪಿದ್ದು ನೋಡಿ ತುಂಬ ಆಘಾತಕ್ಕೊಳಗಾಗಿದ್ದರು chandrakanth. ನಂತರ ಮಂಡ್ಯದಲ್ಲಿ ನಡೆದ pavithra jayaram ರವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿ ಹೈದರಾಬಾದ್ಗೆ ತೆರಳಿದ್ದರು chandrakanth. ಈ ಘಟನೆಯಿಂದ chandrakanth ರವರು ತುಂಬ ಖಿನ್ನತೆಗೊಳಗಾಗಿದ್ದರು. ನನ್ನ ಕಣ್ಣೆದುರೇ ಪವಿತ್ರ ಕೊನೆ ಉಸಿರು ನಿಲ್ಲಿಸಿದಳು ಎಂದು ತುಂಬ ಕಣ್ಣೀರು ಹಾಕಿದ್ದರು chandrakanth. ಇದೇ ನೋವಿನಲ್ಲಿ pavithra jayaram ಅವರ ಜನ್ಮದಿನದಂದೇ chandrakanth ಅವರು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇವರಿಬ್ಬರು ಒಟ್ಟಿಗೆ ವಾಸಿಸುತ್ತಿದ್ದರು. ಮದುವೆಯೂ ಆಗಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರುತ್ತಿದ್ದವು. ಇನ್ನು pavithra jayaram ಅವರು ತುಂಬ ಕಷ್ಟಪಟ್ಟು ಮೇಲೆ ಬಂದವರು. ಅತಿ ಚಿಕ್ಕ ವಯಸ್ಸಲ್ಲೇ ಮದುವೆಯಾದ pavithra jayaram ರವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಗಂಡ ಹೆಂಡತಿ ನಡುವಿನ ಕೆಲವು ಭಿನ್ನಾಭಿಪ್ರಾಯಗಳಿಂದ ಡೈವರ್ಸ್ ಕೂಡ ಆಗಿದೆ. ನಂತರ pavithra jayaram ರವರು ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಆಮೇಲೆ ಹೌಸ್ ಕೀಪರ್ ಆಗಿ, ಸೇಲ್ಸ್ ಗರ್ಲ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಕೊನೆಗೆ ಸೀರಿಯಲ್ನಲ್ಲಿ ನಟಿಸುವ ಅವಕಾಶ ಸಿಗುತ್ತೆ. ಅವರು ತೆಲುಗಿನ ತ್ರಿನಯನಿ ಧಾರಾವಾಹಿ ಮೂಲಕ ಮುನ್ನೆಲೆಗೆ ಬಂದು ಬಿಡುತ್ತಾರೆ. ಇನ್ನು chandrakanth ಬಗ್ಗೆ ನೋಡುವುದಾದರೆ ಅವರು ಎರಡು ಸಾವಿರದ ಹದಿನೈದರಲ್ಲಿ ಶಿಲ್ಪಾ ಎಂಬುವರನ್ನು ಮದುವೆಯಾಗಿದ್ದರು ಮತ್ತು ಈ ದಂಪತಿಗಳಿಗೆ ಇಬ್ಬರು ಮಕ್ಕಳು ಕೂಡ ಇದ್ದರು. ಆದರೆ ಗಂಡ ಹೆಂಡತಿ ನಡುವೆ ಎಲ್ಲವೂ ಸರಿ ಇರಲಿಲ್ಲ, ಅಷ್ಟಕ್ಕಷ್ಟೇ ಅನ್ನುವಂತಿತ್ತು. ತೆಲುಗಿನ ತ್ರಿನಯನಿ ಧಾರಾವಾಹಿಯಲ್ಲಿ pavithra jayaram ಹಾಗೂ chandrakanth ಒಟ್ಟಿಗೆ ಅಭಿನಯಿಸುತ್ತಿದ್ದರು. ಇಲ್ಲಿ ಇಬ್ಬರ ನಡುವೆ ಪ್ರೇಮಾಂಕುರವಾಗಿದೆ. ಇಬ್ಬರೂ ಕೂಡ ಬಿಟ್ಟಿರಲಾರದ ಪರಿಸ್ಥಿತಿಯಲ್ಲಿದ್ದರು. ಹಾಗಾಗಿ ಇಬ್ಬರೂ ಕೂಡ ಒಟ್ಟಿಗೆ ಒಂದೇ ಅಪಾರ್ಟ್ಮೆಂಟ್ನಲ್ಲಿ ವಾಸಿಸುತ್ತಿದ್ದರು. ಮದುವೆಯೂ ಆಗಿತ್ತು ಅಂತ ಸುದ್ದಿಯೂ ಇದೆ. ಇನ್ನು ಪವಿತ್ರ ಅವರ ಸಾವಿನ ನಂತರ chandrakanth ಅವರು ಇನ್ಸ್ಟಾಗ್ರಾಂನಲ್ಲಿ pavithra jayaram ಅವರೊಂದಿಗಿನ ಫೋಟೋಗಳನ್ನು ಶೇರ್ ಮಾಡಿ, ನಾನಾ please wait for just two days ಎಂದು ಬರೆದುಕೊಂಡಿದ್ದರು.
chandrakanth ತೆಲುಗು ಕಿರುತೆರೆಯಲ್ಲಿ ಚಂದು ಎನ್ನುವ ಹೆಸರಿನಿಂದಲೇ ಜನಪ್ರಿಯರಾಗಿದ್ದರು. ಅವರು ಕಾರ್ತಿಕ ದೀಪಂ, ರಾಧಮ್ಮ ಪೆಳ್ಳಿ, ತ್ರಿನಯನಿ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದರು. ಕಿರುತೆರೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ chandrakanth ರವರು pavithra jayaram ರವರ ಸಾವನ್ನು ಅರಗಿಸಿಕೊಳ್ಳಲಾರದೆ ಶುಕ್ರವಾರ ಹೈದರಾಬಾದ್ನ ಮಣಿಕೊಂಡದಲ್ಲಿರುವ ತಮ್ಮ ನಿವಾಸದಲ್ಲಿ ಸಾವಿಗೆ ಶರಣಾಗಿದ್ದು ಮಾತ್ರ ವಿಪರ್ಯಾಸವೇ ಸರಿ.